ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಸಮನಾಗಿ ಸ್ವೀಕರಿಸಿ ಇಂದಿನ ಸೋಲೆ ಮುಂದಿನ ಗೆಲುವು ಎಂದು ತಿಳಿದು ಕ್ರೀಡಾಭಿಮಾನ ಬೆಳೆಸಿಕೊಳ್ಳಿ ಎಂದು ಬಿಕೆಟಿ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಕಾಳಿ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷ ಬಿ ನಾಗರಾಜು ಅವರು ಕ್ರೀಡಾ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಮೈಸೂರು ತಾಲೂಕು ಕಡಕೋಳ ಬಿಕೆಟಿ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಬಿ ನಾಗರಾಜು ಅವರು, ನಮ್ಮ ಶಾಲೆಯ ಆವರಣದಲ್ಲಿ ತಾಲೂಕು ಮಟ್ಟದ ಕ್ರೀಡಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಮಗೆ ತುಂಬ ಸಂತೋಷವಾಗಿದೆ. ಈ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ನಾಲ್ಕು ಹೋಬಳಿಯ ಶಾಲೆಗಳ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದು, ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಸೋಲು ಗೆಲುವನ್ನು ಸಮನಾಗಿ ಸ್ವೀಕರಿಸಿ ಇಂದಿನ ಸೋಲೆ ಮುಂದಿನ ಗೆಲುವು ಎಂದು ತಿಳಿದು ವಿದ್ಯಾರ್ಥಿಗಳು ಕ್ರೀಡಾಭಿಮಾನವನ್ನು ಬೆಳೆಸಿಕೊಳ್ಳಬೇಕು. ತಾಲೂಕು ಮಟ್ಟದಲ್ಲಿ ಉತ್ತಮವಾದ ಆಟವನ್ನು ಆಡಿ ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡಿ ಎಂದು ಕ್ರೀಡಾ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಕೆಟಿ ಪಬ್ಲಿಕ್ ಶಾಲೆ ಹಾಗೂ ಕಾಳಿ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರಾದ ಬಿ ನಾಗರಾಜು, ತಾಲೂಕು ದೈಹಿಕ ಶಿಕ್ಷಕ ಪರಿವೀಕ್ಷಕರಾದ ಮೂರ್ತಿ ನಾಯಕ್, ಟ್ರಸ್ಟಿನ ಉಪಾಧ್ಯಕ್ಷರಾದ ಸಿದ್ದಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀಕಂಠ ತೊಂಡೇಗೌಡ, ಟ್ರಸ್ಟಿನ ಕಾರ್ಯದರ್ಶಿ ನಂಜುಂಡೇಗೌಡ, ಖಜಾಂಚಿ ಕೃಷ್ಣಪ್ಪ, ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಕೆಂಪೇಗೌಡ, ಟ್ರಸ್ಟಿನ ಸದಸ್ಯರಾದ ಶಿವಬೀರ, ಸಿದ್ದರಾಮೇಗೌಡ, ಕೆಟಿ ಶಿವಣ್ಣ, ಈರಪ್ಪ, ಶಿವಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿಯ ಶಿವಲಿಂಗೇಗೌಡ, ಕಾಳೇಗೌಡ, ಮಲ್ಲೇಗೌಡ, ಬಸವರಾಜು, ಪುಟ್ಟೇಗೌಡ, ಅನಿಲ್, ಗ್ರಾಮದ ಮುಖಂಡ ನಾರಾಯಣ ನಾಯಕ, ಶಾಲೆಯ ಮುಖ್ಯ ಶಿಕ್ಷಕ ಕುಮಾರಸ್ವಾಮಿ ಹಾಗೂ ನಾಲ್ಕು ಹೋಬಳಿಯ ಎಲ್ಲ ಶಾಲೆಗಳ ದೈಹಿಕ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕ್ಲಾಸ್ ಮಾಡ್ರ ನೀವು. ಹೌದು ಸರ್.
ಹೋಬಳಿ ಮಟ್ಟದಲ್ವಾ ಇದು?
ಸರ್, ತಾಲೂಕು
ತಾಲೂಕು ಮಟ್ಟದ ಕ್ರೀಡಾಕೂಟ ನಮ್ಮ ಬಿ ಕೆ ಟಿ ಪಬ್ಲಿಕ್ ಶಾಲೆಯಲ್ಲಿ ನಡೀತಾ ಇದೆ. ಬಹಳ ಸಂತೋಷವಾದ ವಿಚಾರ. ಅದು ಬಾಲ್ ಬ್ಯಾಡ್ಮಿಂಟನ್ ಸುಮಾರು ಒಂದು ಐವತ್ತು ತಂಡಗಳು ಬಂದು ಭಾಗವಹಿಸಿದೆ. ನಾಲ್ಕು ಹೋಬಳಿ ನಾಲ್ಕು ಹೋಬಳಿ ಶಾಲೆಗಳು. ಬಟ್ ಇವತ್ತಿನ ಕ್ರೀಡೆಯಲ್ಲಿ ಮಕ್ಕಳು ಬಂದಿರೋ ಮಕ್ಕಳೆಲ್ಲ ನಮ್ಮ ಮಕ್ಕಳೇ. ಯಾವ ಮಕ್ಕಳು ಗೆಲ್ಲಿ, ಯಾವ ಮಕ್ಕಳು ಸೋಲ್ಲಿ, ಸೋಲು ಗೆಲುವು ಅನ್ನೋದು ಮುಖ್ಯ ಅಲ್ಲ. ಇದೊಂದು ಕ್ರೀಡೆನ ಕ್ರೀಡಾ ಮನೋಭಾವದಿಂದ ನಾವೆಲ್ಲ ಉತ್ತೇಜನ ಮಾಡಬೇಕು. ಮಕ್ಕಳು ಕೂಡ ಅದೇ ಮನೋಭಾವದಲ್ಲಿ ಕ್ರೀಡೆನ ಕ್ರೀಡೆಯಾಗಿ ತಗೊಂಡು ಗೆಲುವು ಅನ್ನೋದು ಒಂದು ಮೆಟ್ಲಷ್ಟೇ, ಸೋತೆ ಅನ್ನೋದು ಯಾರು ಕೂಡ ಬೇಜಾರು ಮಾಡ್ಕೋಬಾರ್ದು. ಸೋಲು ಗೆಲುವು ಎಲ್ಲನೂ ಸಮಾನವಾಗಿ ತಗೊಂಡು ಎಲ್ಲರೂ ಮುಂದೆ ಜೀವನದಲ್ಲಿ ಈ ಒಂದು ಕ್ರೀಡೆನ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ಬಿ ಕೆ ಟಿ ಪಬ್ಲಿಕ್ ಶಾಲೆಯ ಮುಖ್ಯಸ್ಥನಾಗಿ ನಾನು ಎಲ್ಲರ ಮುಂದೆ ಹೇಳ್ತೀನಿ.
Nanjundeshwara versus Belavadi. Nanjundeshwara versus Belavadi ಎರಡು ತಂಡಗಳು ಬಂದು ಅಂಕಣದ ಹತ್ರ ರಿಪೋರ್ಟ್ ಮಾಡ್ಕೋಬೇಕು.
ನಮಸ್ಕಾರ.
ಈ ದಿನ ಎರಡ್ ಸಾವಿರದ ಇಪ್ಪತ್ತೈದು
ನಂಜುಂಡೇಶ್ವರ
ಬನ್ನಿ ಗೌಡ್ರೆ ಈ ಕಡೆಗೆ.
ಸರ್, ಹಂಗೆ ನೀವು ನಿಂತ್ಕೊಬಿಡಿ ಲೈನ್ಗೆ. ಸರ್, ಈ ಕಡೆ ಈ ಕಡೆ ಸರ್.
ತಾಲೂಕು ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡಾಕೂಟ ಕಡಕೋಳ ಬಿ ಕೆ ಟಿ ಶಾಲೆಯಲ್ಲಿ ನಡೀತಾ ಇದೆ.
ಕಾಳೇಗೌಡರು ಬರಬೇಕು.
ಆ ಕ್ರೀಡಾಕೂಟಕ್ಕೆ ಊರಿನ ಮುಖಂಡರಾದಂತಹ ನಾಗರಾಜ್ ಸರ್ ಅವರು,
ಕಾಳೇಗೌಡರು ಶಾಲೆಯ ಮುಂಭಾಗದ ಇರ್ತಕ್ಕಂಥ ಅಂಗಣದಲ್ಲಿ ಬಂದು ರಿಪೋರ್ಟ್ ಮಾಡ್ಕೋಬೇಕು.
ಬಿ ಕೆ ಟಿ ಸಂಸ್ಥೆಯ ಅಧ್ಯಕ್ಷರು ನಾಗರಾಜ್ ಸರ್ ಅವರು ಹಾಗೂ ಕೆ ಟಿ ಶಿವಣ್ಣ ಅವರವರು ಈ ಒಂದು ಪಂದ್ಯಕ್ಕೆ ಆ, ಹಾಗೂ ಗ್ರಾಮಸ್ಥರುಗಳು, ಸದಸ್ಯರುಗಳು ಆ, ಎಲ್ಲರೂ ಸಹ ಈ ಒಂದು
ಎಲ್ರು ಎಲ್ರು ಹೇಳ್ಬಿಡಿ ಅಧ್ಯಕ್ಷರು ಸದಸ್ಯರೆಲ್ಲ.
ನಂಜುಂಡೇಶ್ವರ ಬೆಳವಾಡಿ.
ಸಮಾರಂಭದಲ್ಲಿದ್ದಾರೆ. ಅವರಿಗೆ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಹಾಗೂ ನಮ್ಮ ತಾಲೂಕು ಪರಿವೀಕ್ಷಕರ ಪರವಾಗಿ ಹಾಗೂ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ಅವ್ರಿಗೆ ನಾವು ತುಂಬಾ ಹೃದಯ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈ- ಇದು ಇ- ಇವತ್ತು ಅವರು ನಮ್ಮ ಈ ಒಂದು ಕ್ರೀಡಾಕೂಟಕ್ಕೆ ಆ, ತುಂಬಾ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಸಾಕಷ್ಟು ಸಮಯ ಕಡಿಮೆ ಇದ್ರೂ ಸಹ ಆ, ಒಪ್ಕೊಂಡಿದ್ದಾರೆ. ಅವ್ರಿಗೆ ನಾವು ನಮ್ಮ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಮತ್ತು ಆಭಾರಿಯಾಗಿದ್ದೀವಿ ಅಂತ ನಾನು ಈ ಮೂಲಕ ಸಹ ಕೇಳ್ಕೊತಾ ಇದ್ದೀವಿ.